ಮಂಡ್ಯ ಅಖಾಡ ನಿಜಕ್ಕೂ ರಣರಂಗವಾಗಿದೆ. ಇಷ್ಟು ದಿನ ನಾವು ಮಾತನಾಡಲ್ಲ, ನಾವು ಮಾತನಾಡಲ್ಲ ಎನ್ನುತ್ತಿದ್ದ ಜೋಡೆತ್ತುಗಳು ಬಹಿರಂಗ ಪ್ರಚಾರದ ಅಂತಿಮ ದಿನ ತಮ್ಮಲ್ಲಿ ಹಿಡಿದಿಟ್ಟುಕೊಂಡಿದ್ದ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅದರಲ್ಲೂ rocking star Yash ಅಂತೂ ನೇರವಾಗಿ ಸಿಎಂ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರ್ ವಿರುದ್ಧ ತೊಡೆ ತಟ್ಟಿ ಸವಾಲಾಕಿದ್ದಾರೆ. ಕಳ್ಳರ ಪಕ್ಷ ಎಂದು ಟೀಕೆಗೆ ಸಂಬಂಧಪಟ್ಟಂತೆ ಮಾತನಾಡಿದ ಯಶ್, ನಾನು ಹಾಗೆ ಹೇಳಿದ್ದನ್ನ ಸಾಬೀತು ಮಾಡಿದ್ರೆ ಮಂಡ್ಯ ಅಲ್ಲ ಕರ್ನಾಟಕವನ್ನೇ ಬಿಟ್ಟು ಹೋಗ್ತೀನಿ ಅಂತ ಬಹಿರಂಗ ಸವಾಲನ್ನ ಹಾಕಿದ್ದಾರೆ. ಮಂಡ್ಯ ಸಿಲ್ವರ್ ಜುಬ್ಲಿ ಪಾರ್ಕ್ನಲ್ಲಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಯಶ್, ಎದುರಾಳಿ ಅಭ್ಯರ್ಥಿ ಮತ್ತು ಮುಖ್ಯಮಂತ್ರಿ ವಿರುದ್ಧ ಮಾತಿನ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಾಗಿದ್ರೆ ಯಶ್ ಆಕ್ರೋಶದ ಮಾತಿನಲ್ಲಿ ಏನೆಲ್ಲ ಹೇಳಿದ್ರು? ಅಂಬರೀಷ್ ಇದ್ದಾಗಲೂ ಮತ್ತು ನಮ್ಮ ಸ್ನೇಹಿತರ ಪರವಾಗಿ ನಾವು ಎಷ್ಟೋ ಕಡೆ ಪ್ರಚಾರ ಮಾಡಿದ್ದೀವಿ. ಆದ್ರೆ ಎಲ್ಲೂ ಯಾರೂ ನಮ್ಮನ್ನ ಇಷ್ಟು ಕೆಟ್ಟದಾಗಿ ನಡ್ಸ್ಕೊಂಡಿಲ್ಲ. ಪ್ರತಿದಿನವೂ ನಾವು ತಾಳ್ಮೆಯಿಂದಲೇ ಇದ್ವಿ. ನಮ್ಮ ರಕ್ತ ಕೇಳಲ್ವೇ? ನಮ್ಮ ರಕ್ತನೂ ಕುದಿಯತ್ತೆ. ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತನಾಡಿದ್ರೆ ಯಾರು ಅಂತಾನೂ ನೋಡಲ್ಲ ಅಂತ ಯಶ್ ಕಿಡಿಕಾರಿದ್ದಾರೆ. ಇದು ಸ್ವಾಭಿಮಾನದ ಚುನಾವಣೆ. ಇಲ್ಲಿ ಬಂದಿರೋದು ಸ್ವಾಭಿಮಾನಕ್ಕೆ ಬೆಲೆ ಕೊಟ್ಟು. ಯಾರು ಇಲ್ಲಿ 500 ರೂಪಾಯಿ ಆಫರ್ ಕೊಟ್ಟಿರೋದಕ್ಕೆ ಬಂದಿರೋ ಜನ ಅಲ್ಲ. ಬೆವರು ಸುರಿಸಿ ದುಡ್ದು ತಂದ ದುಡ್ಡನ್ನ ಸುಮಕ್ಕನ್ ಕೈಗೆ ತಂದ್ಕೊಡ್ತಾ ಇದ್ರು. ಯಾರೇನೇ ಹೇಳಿದ್ರು ಈ ಅಭಿಮಾನ ಸುಳ್ಳು ಅಂದ್ರೆ ನಾವ್ ಒಪ್ಪಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾದವರು ಸಿನಿಮಾದವರು ಅಂತಾರೆ, ಅವರ ಅಭ್ಯರ್ಥಿನೂ ಸಿನಿಮಾದವ್ರೆ. ಅವ್ರು ಹೇಳ್ತಾರೆ ನಾನ್ ನಿರ್ಮಾಪಕ ಅಂತ, ಮತ್ ನಮ್ ಕಡೆ ಬೆರಳು ತೋರಿಸ್ತಾರೆ. ಸಿನಿಮಾದವ್ರನ್ನ ನಂಬಬಾರ್ದು ಅಂದ್ರೆ ಅವರನ್ನೂ ನಂಬಬಾರ್ದು ಅಂತ ಯಶ್ ತಿರುಗೇಟು ನೀಡಿದ್ದಾರೆ. ನಾನು ಕಳ್ಳರ ಪಕ್ಷ ಅಂತ ಹೇಳಿಲ್ಲ. ನಾನು ನಂಬುವ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ. ನಾನು ಹಂಗೆ ಹೇಳಿದ್ರೆ ಅವ್ರು ಏನ್ ಹೇಳಿದ್ರೋ ಮಾಡ್ತೀನಿ. ಸಿನಿಮಾ ಮಂಡ್ಯ ಕರ್ನಾಟಕವನ್ನ ಬಿಟ್ಟು ಹೋಗ್ತೀನಿ. ಹೇಳಿ ಸುಮ್ಮನೆ ಆಗೋದಲ್ಲ, ಹೋಗ್ತೀನಿ ಅಂತ ಯಶ್ ಸವಾಲ್ ಹಾಕಿದ್ದಾರೆ.